ನಮಸ್ಕಾರ. ನಾವೆಲ್ಲರೂ ಓಡ್ತಾ ಇದ್ದೀವಿ, ಸಂಪತ್ತಿನ ಸಂಗ್ರಹದ ಕಡೆಗೆ ಓಡ್ತಾ ಇದ್ದೀವಿ. ಎಲ್ಲರದ್ದು ಒಂದು ಬಯಕೆ, ಒಂದಿಷ್ಟು ಸುಖ ಜೀವನವನ್ನು ಸೆರೆ ಹಿಡಿಬೇಕು ಅಂತೇಳಿ ಕನಸು ಕಾಣ್ತಾ ಅದೆಷ್ಟೋ ವಸ್ತುಗಳನ್ನು ಸಂಗ್ರಹಿಸ್ತಾ ಇದ್ದೀವಿ ನಾವು. ಬಂಗಾರ ಅನ್ನೋ ವಸ್ತು ಸಂಗ್ರಹಿಸ್ತೀವಿ, ಹಣ ಅನ್ನೋ ವಸ್ತು ಸಂಗ್ರಹಿಸ್ತೀವಿ, ಸಂಪತ್ತನ್ನು ವಿವಿಧ ರೂಪಗಳಿರ್ತಕ್ಕಂಥ ಅನೇಕ ವಸ್ತುಗಳನ್ನು ನಾವು ಸಂಗ್ರಹಿಸ್ಕೊಂತೀವಿ. ಮನೆ ಇರ್ಬೋದು, ಹೊಲ ಇರ್ಬೋದು, ಏನೇನೋ ಕೂಡಿಡ್ತಾ ಕೂಡಿಡ ಕೂಡಿಡ ಓಡಕತ್ತೀವಿ. ಓಡೋದು ತಪ್ಪಲ್ಲ, ಜೀವನನೇ ಓಡೋದು. ಓಡಕತ್ತೀವಿ. ಓಡುವ ಸಂದರ್ಭದಲ್ಲಿ ಒಂದಿಷ್ಟು ಆನಂದಿಸ್ತಾ ಓಡಬೇಕು. ಓಡೋದಂತೂ ಇದ್ದೇ ಇದೆ, ಆ ಓಟದಲ್ಲಿಯೂ ಕೂಡ ನಾವು ಆನಂದವನ್ನು ಕಾಣಬೇಕು. ಕೇವಲ ಒತ್ತಡಗಳಿಂದ ಓಟವನ್ನು ಮಾಡ್ತಾ ಜೀವನ ಸಾಗಿಸ್ಬಿಟ್ಟೆವು ಅಂದ್ರೆ ಅರ್ಥ ಆಗ್ತದೆ, ಅದು ಅದು ಸರಿಯಾಗೋದಿಲ್ಲ. ಹಂಗಾಗಬಾರ್ದು ಅಂದರೆ ನಾವು ನಮ್ಮ ಓಟವನ್ನು ಆನಂದಿಸ್ಬೇಕು. ಆನಂದಿಸೋದು ಹೆಂಗ? ಅದಕ್ಕೂ ಒಂದು ದಾರಿ ಅದ. ಸಂಪತ್ತಿನ ಹಸಿವಾದಾಗ ನಾವು ಗಳಿಸಲು ಹೊರಟು ಬಿಡ್ತೀವಿ. ಸಂಪತ್ತಿನ ಹಸಿವು ನಮ್ಗೆ ಯಾವಾಗ ತಿಳುವಳಿಕೆ ಬರ್ತದ ಆವಾಗ ಹಸಿವಾಗಕ್ಕೆ ಶುರುವಾಗ್ತದೆ. ಹೊಟ್ಟೆ ಹಸಿವು ನೀಗಿದ ಮೇಲೆ ಸಂಪತ್ತಿನ ಹಸಿವು ಶುರುವಾಗ್ತದ. ಈ ಸಂಪತ್ತನ್ನು ಸಂಗ್ರಹಿಸುವ ಹಸಿವು ಶುರುವಾದಾಗ ನಾವು ಗಳಸಕ್ಕೆ ಹೊರಟು ಬಿಡ್ತೀವಿ. ಹೊರಟಂಥ ಸಂದರ್ಭದೊಳಗೆ ಹಂಗು ಹಿಂಗು ಕಷ್ಟಪಟ್ಟು ಒಂದಿಷ್ಟು ಸಂಪತ್ತನ್ನು ಸಂಗ್ರಹಿಸಿ ಇಟ್ಬಿಡ್ತೀವಿ. ಸಂಗ್ರಹಿಸಿಟ್ಟು ಕೊನೆಗೆ ನೋಡಿದಾಗ ಅದೆಷ್ಟೋ ಸಂಬಂಧಗಳು ಕೈ ಜಾರಿ ಹೋಗಿಬಿಟ್ಟಿರ್ತಾವೆ. ಸಂಪತ್ತಿನ ಸಂಗ್ರಹದ ಹಿಂದೆ ನಾವು ಹೊರಟಾಗ ಅದೆಷ್ಟೋ ಸಂಬಂಧಗಳು ನಮ್ಮ ಕೈ ಜಾರಿರ್ತಾವೆ. ಯಾಕಂದ್ರೆ ಗಳಿಕೆಯಲ್ಲಿ ನಾವು ಇತರ ಸಂಬಂಧಗಳ ಕಡೆಗೆ ನಾವು ಸಮಯನೇ ಕೊಟ್ಟಿರಲ್ಲ. ಹಂಗಾಗಿ ಆ ಸಂಬಂಧಗಳೆಲ್ಲ ಕಳಚ್ಕೊಂಡು ಬಿದ್ದಿರ್ತಾವ, ಸಂಪತ್ತಷ್ಟೇ ನಮ್ಮ ಜೊತೆಗೆ ಉಳ್ಕೊಂಡಿರ್ತದೆ. ಹೀಗಾದಾಗ ಅಲ್ಲಿ ಖುಷಿ ಸಿಗೋದಿಲ್ಲ. ಸಂಪತ್ತಿನ ಗಳಿಕೆ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಸಂಬಂಧಗಳು ಸರಿಯಾಗಿ ಇಟ್ಕೊಳಕ್ ನಾವು ಸ್ವಲ್ಪ ಪ್ರಯತ್ನ ಮಾಡಬೇಕು. ಈ ಕಡೆ ಇದನ್ನೂ ಆಗಬೇಕು, ಆ ಕಡೆ ಅದನ್ನೂ ಆಗಬೇಕು. ಎರಡೂ ಒಂದು ಸಮತೋಲನವನ್ನು ಕಾಯ್ದುಕೊಂಡು ಹೋಗ್ಬೇಕು ನಾವು. ಈ ಕಡೆ ಸಂಪತ್ತಿನ ಸಂಗ್ರಹದ ಕಡೆಯೂ ಗಮನ ಕೊಡಬೇಕು, ಈ ಕಡೆ ಸಂಬಂಧಗಳ ಉಳಿಸಿಕೊಳ್ಳೋದ್ರ ಕಡೆಗೂ ನಾವು ಗಮನ ಕೊಡಬೇಕು. ಬರೀ ಸಂಪತ್ತಿನ ಹಿಂದೆ ಓಡ್ಕೊಂತ ಹೋದೆವು ಅಂದ್ರೆ ಯಾವ ಸಂಬಂಧಗಳಿಗೆ ನಾವು ಬೆಲೆ ಕೊಡಲಿಲ್ಲ, ಸಮಯ ಕೊಡಲಿಲ್ಲ ಅಂದ್ರೆ ಸಂಪತ್ತು ಇದ್ದೂ ವ್ಯರ್ಥ. ಕೊನೆಗೆ.
ಹೆಂಗೆ ವ್ಯರ್ಥ ಆಗ್ತದಂದ್ರೆ, ನಾವು ನಮ್ಮ ಮಕ್ಕಳೊಂದಿಗೂ ಕೂಡ ಸಮಯ ಕಳೆಯೋಕೆ ಹಂಗಾಗಲ್ಲ. ಅದೆಷ್ಟೋ ಈ ಜನರು ನಾವು ನೋಡ್ತಾ ಇದ್ದೀನಿ, ದುಡಿಮೆ ದುಡಿಮೆ ದುಡಿಮೆ, ಗಳಿಕೆ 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 ಅನ್ನೋದ್ರಲ್ಲೇ ತಮ್ಮ ಸಮಯವನ್ನು ಕಳೀತಾರೆ. ರಾತ್ರಿ ಹತ್ತಕ್ಕೆ ಬರ್ತಾರೆ, ಮುಂಜಾನೆ ಆರಕ್ಕೆ ಮನೆಯಿಂದ ಹೋಗ್ತಾರೆ. ಅದು ಕೆಲವೊಬ್ರಿಗೆ ಅನಿವಾರ್ಯನೂ ಆಗ್ಯದ. ಬದುಕಬೇಕಂದ್ರೆ ಅಷ್ಟು ದುಡಿಬೇಕು, ಅದು ಅನಿವಾರ್ಯ ಇದ್ದವ್ರು ಇರಲಿ. ಕೆಲವು ಅನಿವಾರ್ಯ ಇಲ್ಲ, ಆದರೂ ಕೂಡ ಅದರಲ್ಲಿ ಮುಳುಗಿ ಹೋಗ್ಬಿಟ್ಟಾರ. ಮಕ್ಕಳೊಂದಿಗೆ ಕೂಡ ಸಮಯ ಕಳೆಯಕ್ಕೆ ಅವರಿಗೆ ಅವಕಾಶ ಇಲ್ಲ. ಅಷ್ಟು ಸಮಯ ಸಂಪತ್ತಿಗೆ ಕೊಡಕತ್ತಾರ, ಮಕ್ಕಳಿಗೆ ಕೊಡಲ್ಲ ಯಾರು, ಸಂಪತ್ತಿಗೆ ಸಮಯ ಕೊಡಕತ್ತಾರ. ಸಂಪತ್ತಿನ ಗಳಿಕೆಗಾಗಿ ಸಮಯ ಸಮಯ ಕೊಟ್ಟು ಸಂಪತ್ತನ್ನು ಗಳಿಸ್ತಾ ಇದ್ದಾರೆ. ಮಕ್ಕಳಿಗೆ ಕೂಡ ಸಮಯ, ಮಕ್ಕಳೊಂದಿಗೆ ಸಮಯ ಕೊಟ್ರೆ ಸಂಪತ್ತು ಸಿಗಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಬೆಳೆನ್ ಬೆಳಿತಾವ ಮಕ್ಕಳು, ಒಳ್ಳೆ ಶಾಲೆಗೆ ದುಡ್ಡು ಕೊಟ್ಟು ಹಚ್ಚೋದು, ಅಲ್ಲಿ ಏನು ಓದ್ತಾರಂತ ಗಮನ ಇಲ್ಲ. ಒಳ್ಳೆ ಶಾಲೆಗೆ ಹಚ್ಚಿ ನಾನು ಇಷ್ಟು ಶುಲ್ಕ ಕಟ್ಟೀನಿ ಅಂತ ಹೆಮ್ಮೆ ಅಂತ ಹೇಳ್ಕೊಂತ ತಿರುಗಾಡ್ತೀವಿ. ಆದ್ರೆ ಅಲ್ಲಿ ಏನು ಕಲಿತಾರೆ, ಏನನ್ನ ತಿಳ್ಕೊಂತಾರ ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡಲ್ಲ. ಈ ರೀತಿ ಮಾಡ್ತಾ ಮಾಡ್ತಾ ನಾವು ಸಂಪತ್ತಿನಿಂದ ಓಡ್ತೀವಿ. ಇದು ಒಂದು ಉದಾಹರಣೆ ಅಷ್ಟೇ. ಯಾವಾಗ ನಾವು ಸಂಪತ್ತಿನ ಸಂಗ್ರಹ ನಿಲ್ಲಿಸ್ತೀವಿ, ಸಂಪತ್ತು ಸಿಕ್ಕಿರ್ತದೆ ಸಾಕಪ್ಪ ಅಂತ ನಿಂದಿರ್ಸ್ತೀವಿ, ಮಕ್ಕಳೊಂದಿಗೆ ಒಂದಿಷ್ಟು ಸಮಯ ಕಳೆಯೋಣ ಅಂತೇಳಿ ವಿಚಾರ ಮಾಡಿ ನಾವು ವಾಪಸ್ ಬಂದಾಗ ಮಕ್ಕಳು ದೊಡ್ಡವರಾಗಿ ಅವರು ಸಂಪತ್ತಿನ ಗಳಿಕೆಯಿಂದ ಹೊರಟು ಹೋಗಿರ್ತಾರೆ. ಅವ್ರಿಗೆ ಸಮಯ ಇರಲ್ಲ, ಈಗ ನಮಗೆ ಸಮಯ ಇರ್ತದೆ, ಅವ್ರಿಗೆ ಸಮಯ ಇರಲ್ಲ. ಈ ರೀತಿಯಾಗಿ ನಾವು ಸಂಪತ್ತಿನಿಂದ ಹೊರಡಬೇಕಾದ್ರೆ ವಿಚಾರ ಮಾಡಬೇಕು. ಎಷ್ಟು ಸಮಯ ಸಂಪತ್ತಿನ ಗಳಿಕೆಗಾಗಿ ಮೀಸಲಿಡಬೇಕು, ಎಷ್ಟು ಸಮಯ ನಾವು ನಮ್ಮ ಕುಟುಂಬಕ್ಕೆ ಕೊಡಬೇಕು, ಎಷ್ಟು ಸಮಯ ನಾವು ಸಂಬಂಧಗಳಿಗೆ ಮೀಸಲಿಡಬೇಕು ಅನ್ನೋದು ನಮ್ಮ ನಿರ್ಧಾರ ಆಗಿರಬೇಕು. ಸಂಪತ್ತಿನ ನಿರ್ಧಾರ ಆಗ್ಬಾರ್ದು. ಇಷ್ಟು ಸಿಗ್ತದಂದ್ರೆ ಈ ಸಮಯ ನಾವು ಸಂಪತ್ತಿಗೆ ಕೊಡ್ತಾ ಅದನ್ನು ಪಡಿತಾ ಹೋದೆವು ಅಂದ್ರೆ ಲಾಸ್ಟಿಗೆ ಕೊನೆಗೆ ಸಂಪತ್ತೊಂದೇ ನಮ್ಮಲ್ಲಿ ಉಳಿದಿರ್ತದೆ, ಸಂಬಂಧಗಳು ಕೈಜಾರಿ ಹೋಗಿರ್ತಾವೆ.
ಸಂಬಂಧಗಳ ಕೈ ಜಾರಿ ಹೋದ್ಮೇಲೆ ಜೀವನದಾಗ ಏನಿರ್ತದೆ? ಕೊನೆ ಮುಪ್ಪು ಬಂದಿರ್ತದ, ಅನಾರೋಗ್ಯ ಬಂದಿರ್ತದ. ಇಡೀ ಜೀವನ ಸಮಯವನ್ನು ನಾವು ಅರ್ಧ ಜೀವನ ಸಂಪತ್ತಿಗೆ ಕಳೆದಿರ್ತೀವಿ. ಸಮಯ, ಆರೋಗ್ಯ, ನಮ್ಮ ನೆಮ್ಮದಿ, ಸುಖ ಎಲ್ಲವನ್ನ ಬಲಿ ಕೊಟ್ಟು ಉಳಿದ ಅರ್ಧ ಜೀವನ ಆ ಆರೋಗ್ಯ ನೆಮ್ಮದಿ ಗಳಿಸೋ ಕಳಿಸಿದ ಸಂಪತ್ತನ್ನು ಕಳ್ಕೊಂತೀವಿ ಕೆಲವೊಂದು ಸಾರಿ. ಕೊನೆಗೆ ಈ ಕಡೆ ನೆಮ್ಮದಿ, ಆರೋಗ್ಯನೂ ಇಲ್ಲ, ಆ ಕಡೆ ಸಂಪತ್ತೂ ಇಲ್ಲ ಕೊನೆ ಕೊನೆಗೆ. ಯಾಕಂದ್ರೆ ಅರ್ಧ ಜೀವನ ಅದಕ್ಕೆ ಕೊಟ್ಟು ಗಳಿಸಿರ್ತೀವಿ, ಉಳಿದ ಅರ್ಧ ಜೀವನ ಏನು ಕಳ್ಕೊಂಡಿರ್ತೀವಿ ಅದು ಪಡೆಯಕ್ಕೆ ಖರ್ಚು ಮಾಡಿಬಿಡ್ತೀವಿ. ಆಗ ಮತ್ತೆ ನಾವು ಎಲ್ಲಿದ್ದೀವಿ ಅಲ್ಲೇ ಇರ್ತೀವಿ. ಹಿಂಗಾಯ್ತಂದ್ರೆ ಅದು ಉಪಯೋಗ ಇಲ್ಲ. ನಮ್ಮ ಜೀವನ ಹೆಂಗಾಗ್ಬೇಕಂದ್ರೆ ನಾವು ಗಳಿಕೆ ಜೊತೆ ಜೀವಿಸ್ತಾ, ಕುಟುಂಬದ ಜೊತೆ ಬದುಕ್ತಾ, ನೋವು ನಲಿವುಗಳಿಂದ ನಗ್ತಾ ಸಾಕ್ತಾ ಇರ್ತೀವಿ. ಎಲ್ಲವನ್ನ ನಾವು ತಿಳ್ಕೊಂಡು ನಮ್ಮ ಜೀವನಕ್ಕೆ ಸೇರಿಸ್ಕೋಬೇಕು. ಸಂಪತ್ತನ್ನು ಬೇಕು, ಸಂಬಂಧಗಳು ಬೇಕು, ಮಕ್ಕಳೊಂದಿಗೆ ಒಡನಾಟ ಇರಬೇಕು, ಕುಟುಂಬದ ಜೊತೆ ನಮ್ಮ ಖುಷಿ ಇರಬೇಕು. ಧನ್ಯವಾದಗಳು.